ನಮಗೆಲ್ಲ ಗೊತ್ತಿದೆ ಕಳೆದ ವಿಧಾನಸಭೆಯಲ್ಲಿ ಅಧಿವೇಶನ ನಾವು ಈ ಸಾವಿರದ ಐದನೂರು ಟ್ವೆಂಟಿ ಟ್ವೆಂಟಿ ಒಂದು ಆಕ್ಟ್ ಪಾಸ್ ಮಾಡಲಾಯ್ತು ಅದರಲ್ಲಿ ಬಹಳ ಗೊಂದಲ ಇತ್ತು ತೆರಿಗೆ ಬೆಂಗಳೂರು ನಾಗರಿಕರು ತೆರಿಗೆ ಕಟ್ಟುವಂತ ವಿಚಾರದಲ್ಲಿ ಅವರಿಗೆ ಬಹಳ ಫೈನ್ಗಳು ಮತ್ತೊಂದೆಲ್ಲ ಆಗಿತ್ತು ಅದನ್ನು ಸಿಂಪ್ಲಿಫೈ ಮಾಡಬೇಕು ಅಂತ ಹೇಳಿ ಅವೆಲ್ಲ ಕಡಿಮೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು ಬಿಲ್ ತೆಗೆದು ಬಂದಿದ್ದೆ ಆ ಟೋಟಲ್ ಡಿಮ್ಯಾಂಡು ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಅಷ್ಟಿತ್ತು ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತು ಲಕ್ಷ ಪ್ರಾಪರ್ಟಿಗಳು ಈಗಾಗಲೇ ಐಡೆಂಟಿಫಿಕೇಶನ್ ಆಗಿದೆ ಸೊ ಕೆಲವರು ಹದಿನಾರು ಆರು ಇಪ್ಪತ್ ತಾಲಕ್ಕರೆಗೂ ಎಂಟು ಪಾಯಿಂಟ್ ಆರು ಲಕ್ಷ ಕೆಲವರು ಪ್ರಾಪರ್ಟಿ ಅವರು ಕಟ್ಟಿದ್ದಾರೆ ಇನ್ನ ಈಗಾಗಲೇ ಸಾವಿರದ ಮುನ್ನೂರು ಕೋಟಿ ರೂಪಾಯಿ ದುಡ್ಡನ್ನು ಅದರಲ್ಲಿ ಇನ್ನ ಬ್ಯಾಲೆನ್ಸ್ ಮೂರು ಸಾವಿರದ ಒಂಬೈನೂರು ಕೋಟಿ ರೂಪಾಯಿ ಅಷ್ಟು ಬರಬೇಕು ಅಂತ ಹೇಳಿ ನಾವು ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ ಸೊ ಈ ದೃಷ್ಟಿಯಿಂದ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಅನ್ನ ನಾವು ಮೂವತ್ತು ತರ್ಟಿ ಫಸ್ಟ್ ಜುಲೈವರೆಗೂ ಸೊ ನಾವು ಎಲೆಕ್ಷನ್ ಇರೋದ್ರಿಂದ ನಾವು ಯಾರಿಗೂ ಆಮೇಲೆ ಕೊಡ್ರಿ ಎಲೆಕ್ಷನ್ ಇರೋ ದೃಷ್ಟಿಯಿಂದ ನಾವು ಯಾರಿಗು ಸ್ವಲ್ಪ ಒತ್ತಾಯ ಮಾಡಕ್ ಹೋಗಿಲ್ಲ ಒಂದ ತಿಂಗಳು ಸ್ವಲ್ಪ ಫ್ರೀ ಬಿಟ್ಟು ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಏನಿದೆ ಇದು ಮೂವತ್ತೊಂದು ಜುಲೈಗೆ ಕ್ಲೋಸ್ ಆಗ್ತದೆ ನಾವು ಯಾವ ಕಾರಣಕ್ಕೂ ಎಕ್ಸ್ಟೆಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ ಸೊ ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ರಿಡಕ್ಷನ್ ಕೊಟ್ಟಿದ್ದೀವಿ ಇದನ್ನ ಬೆಂಗಳೂರು ನಗರದ ನಾಗರಿಕರು ಅರ್ಥ ಮಾಡ್ಕೊಳ್ಬೇಕು ಪೆನಾಲ್ಟಿ ಪೆನಾಲ್ಟಿ ಆಮೇಲೆ ಇಂಟ್ರೆಸ್ಟ್ ರೇವರ್ ಕೂಡ ಇದೆ ಹಂಡ್ರೆಡ್ ಪರ್ಸೆಂಟ್ ಇಂಟ್ರೆಸ್ಟ್ ರೇವರ್ ಕೂಡ ಇದೆ ಅದು ಅಸೆಂಬ್ಲಿ ನಾವು ಚರ್ಚೆ ಮಾಡೋದು ಬಿಜೆಪಿಯವರು ಅದಕ್ಕೆ ಬಹಳ ಇತ್ತು ಬಟ್ ಅವರೇ ಮಾಡುದು ಹೇಳ್ತಾರೆ ಇಲ್ಲಿ ಅದು ನಾಗರಿಕರು ಒಳ್ಳೇದಾಗಬೇಕು ತರಾತುರಿ ಮಾಡಿದ್ದಾರೆ ಈಗ ಅದನ್ನ ಸೆಪ್ರೇಟ್ ಮಾಡಿದಿವಿ ನಾಗರಿಕರ ಉಪಯೋಗಿಸ್ಕೊಳ್ಬೇಕು ಎರಡನೇದು ಇದು ಇಪ್ಪತ್ತು ಲಕ್ಷ ಬಿಲ್ಡಿಂಗ್ ಗಳು ಟ್ಯಾಕ್ಸ್ ನೆಟ್ಟಲ್ಲಿ ಟ್ಯಾಕ್ಸ್ ಇಲ್ಲದೆ ಇರೋದು ಸುಮಾರು ಜನ ಇದ್ದಾರೆ ಸುಮ್ನೆ ಹಂಗೆ ಖಾಲಿ ಬಿಲ್ಡಿಂಗ್ಗಳಲ್ಲಿ ಯಾವ ಪ್ಲಾನ್ ಸ್ಯಾಂಕ್ಷನ್ ಇದೆ ಏನು ಇದೆ ಬಿಲ್ಡಿಂಗ್ ಟ್ಯಾಕ್ಸು ಕಟ್ತಾ ಇದ್ದೆ ಅಂತವ್ರು ಸುಮಾರು ಬಹಳ ಜನ ಇದ್ದಾರೆ ಸೊ ಅವ್ರಿಗೆ ಟ್ಯಾಕ್ಸ್ ಕಟ್ಲಿ ಅವ್ರಿಗೂ ಅವಕಾಶ ಮಾಡಿಕೊಟ್ಟಿದೀವಿ ಅವ್ರ ಏನಾದ್ರು ಡಾಕ್ಯುಮೆಂಟ್ಸ್ ಕೊಟ್ರೆ ಡಾಕ್ಯುಮೆಂಟ್ಸ್ ಕರೆಕ್ಟ್ ಆಗಿದ್ರೆ ತೊಂಬತ್ ದಿನದಲ್ಲಿ ಅವ್ರಿಗೆ ಒಂದು ಡಾಕ್ಯುಮೆಂಟ್ಸ್ ಅವ್ರದ್ದು ಆಸ್ತಿ ಪಾಸ್ತಿ ಡಾಕ್ಯುಮೆಂಟ್ ರೆವಿನ್ಯೂ ಇದೆಯೋ ಕನ್ವರ್ಷನ್ ಇದೆಯೋ ಇಲ್ಲೋ ಕೊಟ್ರೆ ಅದು ಕೂಡ ನಾವು ಪರಿಶೀಲನೆ ಮಾಡ್ತೀವಿ ಖಾತ ಬಿ ಖಾತಾ ಕೊಡೋದೋ ಎ ಖಾತಾ ಕೊಡೋದೋ ತೀರ್ಮಾನ ಮಾಡಿ ಅದಕ್ಕೂ ಕೂಡ ಖಾತೆಯನ್ನು ಕೊಡಲು ಅವರು ಕೂಡ ಟ್ಯಾಕ್ಸ್ ಕಟ್ಟಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಯಾಕೆಂದ್ರೆ ಇದೊಂದು ಸುವರ್ಣ ಅವಕಾಶ ಬೆಂಗಳೂರು ನಾಗರಿಕರು ತಮ್ಮ ಆಸ್ತಿ ಮೌಲ್ಯಗಳು ಈಗ ಜಾಸ್ತಿ ಆಗ್ತಾ ಇದೆ ಮತ್ತು ಅನುಕೂಲತೆಗಳು ಕೂಡ ಈಗ ನಾವು ನಿಮಗೆ ಒದಗಿಸಿಕೊಡ್ಬೇಕಾಗಿದೆ ಈ ದೃಷ್ಟಿಯಿಂದ ಎಲ್ಲರೂ ಕೂಡ ತಯಾರಾಗಿದೆ ಸೊ ಮುಖ್ಯವಾಗಿ ಈ ಕಾರ್ಪೊರೇಷನ್ಗೆ ಏನು ನಗರಕ್ಕೆ ಆದಾಯ ಬರಬೇಕು ಆ ಸಂಬಂಧಪಟ್ಟಂಗೆ ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ಸ್ ಏನಿದೆ ಈಗ ನಾಲ್ಕು ಲಕ್ಷ ಇನ್ನ ಕೆಲವರು ಪ್ರಾಪರ್ಟಿಗೆ ಟ್ಯಾಕ್ಸ್ ನ ಕಟ್ಟಿ ಜನ ಇದ್ದಾರೆ ಬಹಳ ವರ್ಷದಿಂದ ಅದನ್ನ ಸರಿಯಾದ ರೀತಿಯಲ್ಲಿ ಇದನ್ನ ಉಪಯೋಗಿಸ್ಕೊಳ್ಬೇಕು ಈ ಒನ್ ಟೈಮ್ ಸೆಟಲ್ಮೆಂಟ್ ಸ್ಕೀಮ್ನ ಸಾವ ಅನುಕೂಲ ಆಗಬೇಕು ಬರೀ ಐವತ್ ಸಾವಿರ ಜನ ಮಾತ್ರ ನಾಲ್ಕು ಲಕ್ಷದ ಕಟ್ಟಿದ್ದಾರೆ ಐವತ್ ಸಾವಿರ ಜನ ಮುಂದೆ ಬಂದು ಇದನ್ನ ಉಪಯೋಗಿಸಿಕೊಂಡಿದ್ದಾರೆ ಆ ದೃಷ್ಟಿಯಿಂದ ತಮ್ಮ ಮುಖಾಂತರ ನಮ್ಮೆಲ್ಲ ನಾಗರಿಕರಿಗೆ ನಾನು ಇದನ್ನ ಮನವಿ ಮಾಡಿಕೊಳ್ಳಿಕ್ಕೆ ಮೊದಲನೇ ಒಂದು ಈ ಒಂದು ಸಿಟಿಜನ್ ಸೆಲ್ಫ್ ಡಿಕ್ಲರೇಷನ್ ಅದಕ್ಕೊಂದು ಟೆಂಪರರಿ ಪ್ರಾಪರ್ಟಿ ಟ್ಯಾಕ್ಸ್ ನಂಬರ್ ಕೊಟ್ಟು ಫ್ರೆಂಡ್ಲಿ ಸಿಟಿಸನ್ ಫ್ರೆಂಡ್ಲಿ ಸಹಾಯ ಆಪ್ ಇದೆ ಇವೆಲ್ಲ ಕೂಡ ಉಪಯೋಗಿಸಿಕೊಂಡು ಮಾಡಲಿ ಅಂತೇಳಿ ನಾನು ಅವ್ರಿಗೆಲ್ಲ ಒಂದು ಅವಕಾಶವನ್ನ ಮಾಡಲಿ ಅಂತೇಳಿ ತಿಳುವಳಿಕೆ ಕೊಡ್ಲಿಕ್ಕೆ ಒಂದು ಪ್ರಯತ್ನವನ್ನ ಈ ಸಂದರ್ಭದಲ್ಲಿ ನಾನು ಮಾಡ್ತಾ ಇದ್ದೇನೆ ಸೊ ಎಲ್ಲರೂ ಆನ್ಲೈನ್ ಲಿಂಕ್ ಬಿವಿಎಂಪಿ ಟ್ಯಾಕ್ಸ್ ವಿಚಾರದಲ್ಲಿ ಇದೆ ಅದನ್ನು ಕೂಡ ಉಪಯೋಗಿಸ್ಕೊಳ್ಬಹುದು ಅದಕ್ಕೊಂದು ಪೆಟ್ರೋಲ್ ಕೂಡ ಪೋರ್ಟಲ್ ಕೂಡ ಇದೆ ಫಸ್ಟ್ ಅದು ಸೊ ಅದಕ್ಕೆ ಅವಕಾಶ ಕೊಡೋದು ಬೇಡಿ ಮೂವತ್ತೊಂದು ಜುಲೈ ಒಳಗಡೆ ಎಷ್ಟೇ ತೊಂದರೆ ಇದ್ರೆ ಈಗಿಂದನೇ ತಯಾರು ಮಾಡಿಕೊಂಡು ನೀವು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಲಿಕ್ಕೆ ತವೆಲ್ಲ ಮುಂದಾಗಬೇಕು ಅಂತ ಹೇಳಿ ಇದು ಮೊದಲನೇದು ಪ್ರಾಪರ್ಟಿ ಟ್ಯಾಕ್ಸ್ ಸಂಬಂಧಪಟ್ಟಂತೆ ವಿಚಾರ ನೋಡಪ್ಪ ಈಗಿರೋ ಲೆಕ್ಕದ ಪ್ರಕಾರ ಐದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ನಮಗೆ ಬರಬೇಕಾಗಿತ್ತು ಈಗ ಒಟ್ಟು ಇರೋದು ಇಪ್ಪತ್ತು ಲಕ್ಷ ಪ್ರಾಪರ್ಟಿ ಈಗ ನಮ್ಗೆ ಬಂದಿರೋದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಮಾತ್ರ ಬಂದಿದೆ ಇಲ್ಲ ಪೆನಾಲ್ಟಿ ಹಾಕಿದ್ರು ಸಹ ಯಾರು ಬರ್ತಾ ಇರ್ಲಿಲ್ಲ ಪೆನಾಲ್ಟಿ ಇದಕ್ಕೆ ಲಾಸ್ ಇಸ್ ನೋಶನಲ್ ಲಾಸ್ ನಮಗೆ ಸರಿಯಾಗಿ ಕಟ್ಟಿದ್ರೆ ಇನ್ನ ಮೂರ್ ಸಾವಿರದ ಒಂಬೈನೂರ ಕೋಟಿ ರೂಪಾಯಿ ಬರ್ತದೆ ಲೆಕ್ಕಾಚಾರ ಇದೆ ಎಲ್ಲರೂ ಸರಿಯಾಗಿ ಆಮೇಲೆ ಡಿಜಿಟೈಸೇಷನ್ ಆಫ್ ಪ್ರಾಪರ್ಟಿ ಅದು ಕೂಡ ಮಾಡ್ತಾ ಇದೀವಿ ಇಪ್ಪತ್ ಲಕ್ಷ ಪ್ರಾಪರ್ಟಿಗೆ ಈಗಲೇ ಎಲ್ಲ ಸ್ಕ್ಯಾನ್ ಮಾಡ್ತಾ ಇದೀವಿ ಡಿಜಿಟಲೈಸ್ ಮಾಡ್ತಾ ಇದೀವಿ ಒಂದಕ್ಕೆ ಅವ್ರಿಗೆ ನಾವು ಹಿಂದೆ ನಾನು ಅವ್ರ ಮನೆ ಬಾಗಿಲಿಗೆ ಖಾತಾ ಸರ್ಟಿಫಿಕೇಟ್ ಇಟ್ಕೊಂಡು ಕೊಡುವಂತದ್ದು ಒಂದು ಕಾರ್ಯಕ್ರಮ ರೂಪಿಸ್ತಾ ಇದ್ದೇವೆ ಸೊ ಅದಕ್ಕೆ ಇಪ್ಪತ್ತು ಲಕ್ಷ ಪ್ರಾಪರ್ಟಿ ಲೀಗ್ ಈಗಾಗಲೇ ಎಂಟು ಲಕ್ಷ ಡಿಜಿಟಲೈಸೇಷನ್ ಆಗಿದೆ ಇನ್ನ ಮೂರು ತಿಂಗಳಲ್ಲೇ ಇದನ್ನ ಮುಗಿಸ್ಬೇಕು ಎಂಟೈರ್ ಡಿಜಿಟಲೈಸೇಷನ್ ಈ ಬೆಂಗಳೂರು ನಗರದಲ್ಲಿರುವಂತ ಎಲ್ಲ ಆಸ್ತಿಗಳಿಗೆ ಮುಗಿಸ್ಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನ ನಾವು ಮಾಡಿದ್ದೇವೆ ಆಮೇಲೆ ವರ್ಲ್ಡ್ ಎಂಟು ಎನ್ವೈರನ್ಮೆಂಟ್ ಡೇ ಅದು ಬಹಳ ಫಾರೆಸ್ಟ್ ಎನ್ವೈರನ್ಮೆಂಟು ಕ್ಲೈಮೇಟ್ ಚೇಂಜು ಇವೆಲ್ಲ ಗಮನದಲ್ಲಿಟ್ಕೊಂಡು ವರ್ಲ್ಡ್ ಎನ್ವೈರನ್ಮೆಂಟ್ ಡೇ ನಾವು ಮಾಡಬೇಕಾಗಿತ್ತು ಐದನೇ ತಾರೀಕು ಕೋಡ್ ಆಫ್ ಕಾಂಡಕ್ಟ್ ಇತ್ತು ಅದನ್ನು ನಾವು ಮಾಡಕ್ ಸೊ ಅದನ್ನ ಮುಂದುವರಿಸಬೇಕು ಹದಿನಾಲ್ಕನೇ ತಾರೀಕು ನಾವು ಇಟ್ಟುಕೊಂಡಿದ್ದೇವೆ ಕಬ್ಬನ್ ಪಾರ್ಕ್ ಬಾಲ್ ಭವನಲ್ಲಿ ಅದನ್ನ ಇಟ್ಟಿದ್ದೇವೆ ಎಲ್ಲ ನಾಗರಿಕರು ಕೂಡ ಯಾರು ಬೇಕಾದ್ರೂ ಆ ನಾಗರಿಕರು ಆ ಭಾಗದಲ್ಲಿ ಭಾಗವಹಿಸಬಹುದು ಈ ಮಧ್ಯದಲ್ಲಿ ನಾವು ಈ ನಮ್ಮ ಬ್ಯಾಂಗ್ಳೂರ್ ನಗರ ಸಿ ಪಾರ್ಟಿ ಸಿಟಿಸಿದ್ದು ಕ್ಲೈಮೇಟ್ ಚೇಂಜ್ ವಿಚಾರದಲ್ಲಿ ಗ್ಲೋಬಲ್ ಲೆವೆಲ್ ಅಲ್ಲಿ ಸಿಫಾರ್ಟಿ ಸಿಟಿ ಸೇರಿತ್ತು ಈಗಾಗಲೇ ಸುಮಾರು ಸೇರಿದೆ ಬೇರೆ ಬೇರೆಲ್ಲ ಸೇರಿದೆ ಬಿವಿಎಂಪಿ ಲಾಂಚ್ ಫಸ್ಟ್ ಅವರ್ ಕ್ಲೈಮೇಟ್ ಆಕ್ಷನ್ ರಿಲಯನ್ಸ್ ಪ್ಲಾನ್ ಆಗ ಇಪ್ಪತ್ತೇಳು ನವಂಬರ್ ಇಪ್ಪತ್ತೇಳು ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ನಾವು ಅದನ್ನ ಲಾಂಚ್ ಮಾಡಿದ್ವು ಇಡೀ ಪ್ರಪಂಚಕ್ಕೆ ಬೆಂಗಳೂರು ಬಿಕೆಮ್ ದಿ ತರ್ಡ್ ಸಿಟಿ ಟು ಇಂಡಿಯಾ ಈ ನಮ್ಮ ಗ್ಲೋಬಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಸೇರ್ಬೇಕು ಅಂತೇಳಿ ಈಗಾಗಲೇ ಅದನ್ನು ನಾವು ಸೇರಿಸಿದ್ದೇವೆ ಇದು ಇನ್ನೂರ ಇಪ್ಪತ್ತಾರು ಇದೆ ಏನಂತು ಟ್ರಾನ್ಸ್ಪೋರ್ಟೇಷನ್ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ವಾಟರ್ ವೇಸ್ಟ್ ಸ್ಟ್ರಾಂಗ್ ವಾಟರ್ ಏರ್ ಕ್ವಾಲಿಟಿ ಅರ್ಬನ್ ಪ್ಲಾನಿಂಗು ಗ್ರೀನ್ ರೀ ಬಯೋಡೈವರ್ಸಿಟಿ ಅಂಡ್ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಇವೆಲ್ಲ ಕೂಡ ಅದರಲ್ಲೇ ನಾವು ಐಡೆಂಟಿಫಿಕೇಶನ್ ಮಾಡಿಕೊಂಡಿದ್ದೀವಿ ಈ ಬ್ಯಾಂಗ್ಳೂರ್ ಕ್ಲೈಮೇಟ್ ಆಕ್ಷನ್ ಪ್ಲಾನ್ ಏನಿದ್ಯಾಪ್ ಇದನ್ನ ಈಗಾಗಲೇ ಬ್ಲೂ ಗ್ರೀನ್ ಊರು ಕ್ಯಾಂಪೇನಿಂಗ್ ಅಂತ ಹೇಳಿ ಬ್ಲೂ ಗ್ರೀನ್ ಊರು ಅಂತ ಹೇಳಿ ಅದಕ್ಕೊಂದು ಕ್ಯಾಂಪೇನಿಂಗ್ ಪ್ರಾರಂಭ ಮಾಡಿದ್ದೀವಿ ಅದಕ್ಕಾಗಲೇ ನಮ್ಮ ಸಿಟಿನ ಆದಷ್ಟು ಹಸಿರಾಗಿ ಇಡ್ಲಿಕ್ಕೆ ನಮ್ಮ ಪಾರ್ಕ್ ಗ್ರೀನ್ ಏರಿಯಾ ಎಲ್ಲಿದೆ ಫಾರೆಸ್ಟ್ ಲೇಕ್ಸ್ ಕಾಲುವೆ ಎಲ್ಲ ಕೂಡ ಎಲ್ಲೆಲ್ಲಿ ಮರಗಳನ್ನ ಜಾಸ್ತಿ ನೆಡ್ಲಿಕ್ಕೆ ಸಾಧ್ಯ ಅದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ ಸೊ ಈ ಕ್ಲೈಮೇಟ್ ಆಕ್ಷನ್ ಸೆಲ್ ಕೂಡ ಈಗಾಗಲೇ ನಾವು ಫಾರ್ಮೇಷನ್ ಮಾಡಿದೀವಿ ಅದು ಫಾರ್ಮೇಷನ್ ಮಾಡಿದೀವಿ ಅದರಲ್ಲಿ ಬಿಡಬ್ಲ್ಯೂ ಎಸ್ ಪಿ ಬೆಸ್ಕಾಮು ಬಿಟಿಪಿ ಬಿಎಫ್ ಟಿ ಸಿ ಬಿಎಂಆರ್ ಸಿಎಲ್ ಡೈರೆಕ್ಟು ಸಾಲಿಡ್ ವೇಸ್ಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅವರು ಟ್ರಾನ್ಸ್ಪೋರ್ಟ್ ಫಾರೆಸ್ಟ್ ಮೈನ್ಸ್ ಇಂಡಸ್ಟ್ರೀಸ್ ಕಾಮರ್ಸು ಕ್ರೀಡೆ ಇವೆಲ್ಲ ಕೂಡ ಇದರಲ್ಲಿ ಸೇರ್ಕೊಳ್ತಾರೆ ಎಲ್ಲರೂ ಕೂಡ ಇದನ್ನ ನಾವು ಸ್ಟೇಕ್ ಹೋಲ್ಡರ್ಸ್ ನ ಸೊ ಈ ನಮ್ಮ ಬಿಬಿಎಂಪಿ ಒಂದು ವೆಬ್ಸೈಟ್ ಇದೆ ಬಿ ಬಿ ಎಂ ಪಿ ಲೋನ್ ಇನ್ ಅಂತ ಅದರಲ್ಲಿ ಸಿಗ್ತದೆ ಇನ್ನೊಂದು ನಾನು ಅನೌನ್ಸ್ಮೆಂಟ್ ಮಾಡಿದ್ದೆ ಹಸಿರು ರಕ್ಷಕ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೆ ಏನಪ್ಪ ಅಂತಂದ್ರೆ ಲಾಸ್ಟ್ ಟೈಮ್ ಬಂದ ತಕ್ಷಣ ನಾನು ನಮ್ಮ ಬಿಬಿಎಂಪಿ ಅವ್ರಿಗೆ ಒಂದು ಆದೇಶ ಕೊಟ್ಟಿದ್ದೇನೆ ಏನಂದ್ರೆ ಎಲ್ಲಾ ಸ್ಕೂಲ್ ಮಕ್ಕಳನ್ನ ಇನ್ಸ್ಟಿಟ್ಯೂಷನ್ ಮಕ್ಕಳನ್ನ ನೀವು ಪಾರ್ಟ್ನರ್ ಮಾಡ್ಕೋಬೇಕು ಆ ಕ್ಷೇತ್ರದಲ್ಲಿ ಆ ವ್ಯಾಪ್ತಿಯಲ್ಲಿ ಆ ಏರಿಯಾ ಒಂದೊಂದು ಏರಿಯಾನ ಅವರು ಅಡಾಪ್ಟ್ ಮಾಡ್ಕೊಳ್ಬೇಕು ಆ ಮಕ್ಕಳಿಗೆ ಒಬ್ಬೊಬ್ಬ ಮಗುಗೆ ಒಂದೊಂದು ಗಿಡನ ನೆಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅವರು ಏರಿಯಲ್ಲಿ ಆ ಗಿಡನ ಆ ಮಗು ನೋಡ್ಕೋಬೇಕು ಅವ್ರ ಮಕ್ಕಳನ್ನ ಹೆಂಗೆ ತಂದಿರ್ತಾ ಅಂದಿರು ಸಾಕಿರ್ತಾರೆ ಆ ರೀತಿ ನೋಡ್ಕೊಳ್ಲಿಕ್ಕೆ ಅವಕಾಶ ಮಾಡ್ಬೇಕು ಅಂತ ಹೋದ ವರ್ಷ ಈಗಾಗಲೇ ಇನ್ನೂರೈವತ್ತು ಸ್ಕೂಲ್ ಅನ್ನ ಲಾಸ್ಟ್ ಒನ್ ಇಯರ್ ಇಂದ ನಮ್ಮ ಕಾರ್ಪೊರೇಷನ್ ಅನ್ನು ಹೋಗಿ ಮ್ಯಾನೇಜ್ಮೆಂಟ್ ಮಾತಾಡಿ ಈಗಲೇ ಅಡಾಪ್ಟ್ ಮಾಡಿಕೊಂಡು ಐದು ಸಾವಿರ ಈಗಾಗಲೇ ಹಾಕಿದ್ದಾರೆ ಅವರಿಗೆ ನಾವು ಜಾಗ ಕೊಟ್ಟಿದ್ದೀವಿ ಮುಂದಕ್ಕೆ ಅವ್ರ ಹೆಸರು ಕೂಡ ಹಾಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಹೇಳಿದ್ದೇನೆ ಅದಕ್ಕೆ ಅದು ಕೂಡ ಹಾಕೊಡಿ ಅಂತ ಹೇಳಿದ್ದೇನೆ ಅದು ಕೂಡ ಸೊ ಸ್ಕೂಲ್ಸ್ ಬಿಬಿಎಂಪಿ ಅವ್ರ ಜೊತೆ ಒಂದು ಅಗ್ರಿಮೆಂಟ್ ಕೂಡ ಒಂದು ಸೈನ್ ಮಾಡ್ಕೊಂಡಿದ್ದಾರೆ ಸೊ ಮೊಬೈಲ್ ಅಪ್ಲಿಕೇಶನ್ ಕೂಡ ನಮ್ಮ ಚಿಲ್ಡ್ರನ್ ಮಕ್ಕಳು ಅದು ಹೆಲ್ತ್ ಇದೆಯಾ ಇಲ್ಲ ಅಂತ ಅಂತೇಳಿ ಮಾನಿಟರ್ ಮಾಡಲಿಕ್ಕೆ ಅದು ಕೂಡ ಒಂದು ಮೊಬೈಲ್ ಅಪ್ಲಿಕೇಶನ್ ಡೆವಲಪ್ಮೆಂಟ್ ಮಾಡಿದ್ದೀವಿ ಸೊ ಈ ವರ್ಷ ಎರಡು ಲಕ್ಷ ಸ್ಯಾಂಪ್ಲಿಂಗ್ ಅನ್ನ ಇನ್ವಾಲ್ವ್ ಮಾಡ್ಕೊಳ್ಬೇಕು ಅಂತೇಳಿ ಇನ್ನ ಹೆಚ್ಚಿಗೆ ಶಾಲೆಗಳನ್ನ ನಾವು ಅಡರ್ಟ್ ಅಂತ ಅಂತೇಳಿ ನಾವು ಯೋಜನೆ ಹಾಕೊಂಡಿದ್ದೇವೆ ನಾನು ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರಿಗೆ ಅಧ್ಯಾಪಕರಿಗೆ ಮತ್ತು ಎಲ್ಲ ನಮ್ಮ ಮಕ್ಕಳಿಗೆ ಶಾಲಾ ಮಕ್ಕಳಿಗೆ ಕಾಲೇಜ್ ಮಕ್ಕಳಿಗೆ ಎಲ್ಲರೂ ಕೂಡ ನಾನು ಮನವಿ ಮಾಡಿಕೊಡ್ತೇನೆ ನೀವು ನಿಮ್ಮ ಕಾಲದಲ್ಲಿ ನಿಮ್ಮ ಬದುಕಿನಲ್ಲಿ ಒಂದು ಎರಡು ಮೂರು ನಾಲ್ಕು ಗಿಡ ನೆಟ್ಟಿ ಅದನ್ನ ಸಾಕಿ ಈ ಹಸಿರು ಬೆಂಗಳೂರನ್ನ ಉಳಿಸ್ಕೊಳ್ಲಿಕ್ಕೆ ನೀವೆಲ್ಲ ಸಾಕಾರ ಕೊಡಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ

ಆ ಇಪ್ಪತ್ತು ಪರ್ಸೆಂಟ್ ಕೂಡ ನಾವು ಬದಲಾಯಿಸ್ತೀವಿ ಅದು ಹೆಚ್ಚು ಕಮ್ಮಿ ಆಗಿದ್ರು ನೋಡಿದ್ರು ಗೊಬ್ಬರ ಇರುವುದಿಲ್ಲ ಯಾರು ಕಿತ್ ಹಾಕ್ಬಿಟ್ಟಿರ್ತಾರೆ ಕೆಲವು ಟೈಮ್ ಅಲ್ಲಿ ಯಾರೋ ಧನಗಳು ಮೇಕೋಗ್ಬಿಟ್ಟಿರ್ತವೆ ಇವೆಲ್ಲ ಇರ್ತವೆ ಸೊ ಅದನ್ನು ಕೂಡ ಮಾಡಿ ಅದಕ್ಕೆ ಕೂಡ ರಿಪ್ಲೇಸ್ ಮಾಡಲಿಕ್ಕೆ ಮಾಡ್ತಾ ಇದ್ದೀವಿ ಈ ವರ್ಷ ಎರಡು ಲಕ್ಷ ಅದಕ್ಕೆ ಇಟ್ಕೊಂಡಿದ್ದೇವೆ ಆಮೇಲೆ ನಮ್ಮ ಬಿ ವಿ ಎಂ ಪಿ ಎಂಟು ಟೆಂಟ್ ಜೋನ್ ವೈಸ್ ಕರೆದಿದ್ದಾರೆ ಈ ಟ್ರೀ ಸೆನ್ಸಸ್ ಮಾಡಲಿಕ್ಕೆ ಎಲ್ಲೆಲ್ಲಿ ಯಾವ ಹೇಳಿ ಅದನ್ನ ಕಾಪಾಡಬೇಕು ಅದು ಕೂಡ ಮಾಡಿದೆ ಈಗಾಗಲೇ ತೊಂಬತ್ನಾಲ್ಕು ಸಾವಿರ ಮರಗಳನ್ನ ಈಗಲೇ ಎರಡು ವಾರ್ಡ್ನಲ್ಲಿ ಕಂಪ್ಲೀಟು ಬೊಮ್ಮಿ ಝೋನಲ್ಲಿ ವಿದ್ಯಾಪೀಠ ವಾರ್ಡ್ ನಾಲ್ಕು ಸಾವಿರದ ಆರ್ನೂರು ನತ್ರದುರ್ಗ ವಾರ್ಡ್ ಅಲ್ಲಿ ನಾಲ್ಕು ಸಾವಿರದ ಮುನ್ನೂರು ಇವೆಲ್ಲ ಕೂಡ ಅದಕ್ಕೆ ಏನ್ ಬೇಕೋ ಶೇಪ್ ಕ್ರಿಯೇಟ್ ಮಾಡಲಿಕ್ಕೆ ನಾವು ಅದನ್ನೆಲ್ಲ ತಯಾರು ಮಾಡಿದ್ದೇವೆ ಮುಂದೆ ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಮುಂದೆ ಬಂದು ಅಂತ ಅದಕ್ಕೆಲ್ಲ ಶೇಪ್ ಮಾಡ್ಲಿಕ್ಕೆ ಅದಕ್ಕೆ ಎಷ್ಟೆಷ್ಟು ಜಾಗನ ಉಳಿಸ್ಕೊಳ್ಲಿಕ್ಕೆ ಸರಿಯಾಗಿ ಬೇರೆ ಸ್ವಲ್ಪ ತಪ್ಪು ಮಾಡ್ಲಿಕ್ಕೆ ಆ ವ್ಯವಸ್ಥೆ ಆಗಿದೆ ಸೊ ಇನ್ನ ಆಮೇಲೆ ಮೆಪಥಾನ್ ಇವೆಂಟ್ ಹೇಳಿ ಎಲ್ಲೆಲ್ಲಿ ಗಿಡಗಳನ್ನ ನೆಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೂಡ ಐಡೆಂಟ್ರಿಫೈ ಮಾಡಲಿಕ್ಕೆ ಒಂದು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ ತಿಳಿಸಬಹುದು ಈಗಲೇ ಬೊಮ್ಮನಹಳ್ಳಿ ಝೋನ್ ಅಲ್ಲಿ ಈ ಪೈಲಟ್ ಪ್ರಾಜೆಕ್ಟ್ ಕೂಡ ನಾವು ಮಾಡಿದ್ದೇವೆ ಸೊ ಬೆಂಗಳೂರು ನಮ್ಮ ಫಾರೆಸ್ಟ್ ಪ್ಲಾಟ್ಫಾರ್ಮ್ ಅವರು ಗ್ಲೋಬಲ್ ಅರ್ಲೈನ್ಸ್ ಇದೆ ಈ ತೊಂಬತ್ತೈದು ಸಿಟಿ ಒಳಗಡೆ ಈ ಬೆಂಗಳೂರು ಸೇರಿದೆ ಸೊ ಎಲ್ಲೆಲ್ಲಿ ಅದನ್ನ ನಾವು ಲಾಂಚ್ ಮಾಡಲಿಕ್ಕೆ ಏನೋ ಸೈಟ್ಗಳನ್ನ ಸಾಧಿಕರು ಹೇಳಿದ್ರೆ ಅದನ್ನು ಕೂಡ ನಾವು ಗಮನಿಸಿ ಅಲ್ಲಿ ಹೋಗಿ ಗಿಡ ನೆಂಟಿಕೆ ಮಾಡ್ತೀವಿ ಈಗ ರೀಸೆಂಟ್ ಆಗಿ ಕೆಲವು ಡಿಎಫ್ಒಗಳು ಕೊಟ್ಟಿದ್ದಾರೆ ಹೊಸ ಒಟ್ಟು ಎಷ್ಟು ಡಿ ಎಫ್ ಹನ್ನೊಂದು ಗಳು ಬರೆದಿದ್ದಾರೆ ಈಗ ಖಾಲಿ ನಾವು ತೆಗೆದುಕೊಂಡಿದ್ದೇವೆ ಬರಬೇಕು ಇಲ್ಲಿಗೆ ಆಮೇಲೆ ಓಪನ್ ವೆಲ್ ಅದನ್ನು ಕೂಡ ಕ್ರೌಡ್ ಸೋರ್ಸಿಂಗ್ ಆಕ್ಟಿವಿಟೀಸ್ ಸ್ವಲ್ಪ ಬೆಂಗಳೂರಲ್ಲಿ ನೀರ್ ಸ್ಕೇರ್ ಸಿಟಿ ಆಗೋದ್ರಿಂದ ಅದಕ್ಕೂ ಕೂಡ ಎಲ್ಲೆಲ್ಲ ಅದಕ್ಕೆಲ್ಲ ಉಳಿಸ್ಕೊಳ್ಲಿಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ ಸೊ ನೀರ್ ಮಾಡ್ಲಿಕ್ಕೆ ಕೂಡ ಓಪನ್ವೆಲ್ಲ ಯಾವ ರೀತಿ ನಾವು ಸಹಕಾರ ಕೊಡ್ಬೇಕು ಕೂಡ ನಾವು ಮಾಡ್ತಾ ಈಗ ಏನಾಗಿದೆ ಅಂದ್ರೆ ಈ ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಇದೆ ಗ್ರೌಂಡ್ ವಾಟರ್ ಲೆವೆಲ್ ಕಡಿಮೆ ಆಗ್ತಾ ಇದೆ ಅದಕ್ಕೆ ಈಗ ಕಾರ್ಪೊರೇಷನ್ ಮೊನ್ನೆ ಎಲೆಕ್ಷನ್ ಟೈಮಲ್ಲೂ ನಾನು ಗಮನಿಸ್ ನೋಡಿದೆ ಹೆಚ್ಚು ಕಮ್ಮಿ ನಿಮ್ಗೆ ಗೊತ್ತಿದೆ ಏಳು ಲಕ್ಷ ಬೋರ್ವೆಲ್ಗಳು ಡ್ರೈ ಆಗುತ್ತೆ ಇದ್ರ ಬೋರ್ವೆಲ್ ಎಲ್ಲ ಹೋಗಬಹುದು ಸೊ ಅದಕ್ಕೆ ನಾವು ಆದಷ್ಟು ಕೆರೆಗಳಲ್ಲಿ ನೀರನ್ನು ಟ್ರೀಟೆಡ್ ವಾಟರ್ ತುಂಬಬೇಕು ಅಂತ ಹೇಳಿ ನಾವು ಯೋಚನೆ ಮಾಡ್ತಾ ಇದೀವಿ ನೀರು ತುಂಬ ಮಳೆ ನೀರು ಹೋಗಲ್ಲ ಆ ಬೇರೆ ಕೆರೆಗಳಲ್ಲೂ ಕೂಡ ಟ್ರೀಟೆಡ್ ವಾಟರ್ ಹಾಕ್ಬೇಕು ಸ್ವಲ್ಪ ಅಂಡರ್ ಗ್ರೌಂಡ್ ನ ಚಾರ್ಜ್ ಮಾಡಬೇಕು ಒಂದು ಕಾರ್ಯಕ್ರಮ ರೂಪಿಸಿದ್ದೇವೆ ಬೆಂಗಳೂರು ಯಾಕೆಂದ್ರೆ ಇಂತ ಪರಿಸ್ಥಿತಿ ಇತ್ತೀಗ ಯಾವ ಬೇಕಾದ್ರೂ ಬರ್ಬೋದು ನಾನು ಹೇಳಿ ಮಾತಾಡೋದು ಬರೆದಿಟ್ಕೊಳ್ಳಿ ನೋಟ್ ಮಾಡ್ಕೊಳ್ಳಿ ಎಲ್ಲೆಲ್ಲಿ ತೆರೆದ್ ಬಾವಿ ಇದ್ರಲ್ಲಿ ಏನಿದೆ ಅಂದ್ರೆ ಎಲ್ಲೆಲ್ಲಿ ತೆರೆದ್ ಬಾವಿ ಇದೆ ಅದು ಕೂಡ ನಂಗೆ ಇನ್ಫಾರ್ಮೇಶನ್ ಕೊಡಿ ಅಂತ ನಾವು ಹೇಳಿದ್ದೀವಿ ಒಬ್ಬ ಕೆಲವರೆಲ್ಲ ಅದನ್ನೆಲ್ಲ ರೀಜುಸ್ ಮಾಡ್ಲಿಕ್ಕೆ ಏನ್ ಬೇಕೋ ನಾವು ವ್ಯವಸ್ಥೆ ಮಾಡಿ ಇನ್ನೊಂದು ಬಹಳ ಮೇಜರ್ ನ್ಯೂಸ್ ಬೆಂಗಳೂರು ನಾಗರಿಕರಿಗೆ ಈಗ ಪಾರ್ಕ್ ಅದಕ್ಕೆ ಒಂದು ಟೈಮ್ ಬೌಂಡ್ ಮೇಲೆ ಈಗ ಓಪನ್ ಆಗ್ತಾ ಇದೆ ಈಗ ಕೆಲವರೆಲ್ಲ ಮಧ್ಯಾಹ್ನ ಇರಬೇಕು ನೀವು ಮುಚ್ಚಾಯಿದ್ದೀರಿ ಹೇಳಿ ಕೆಲವರೆಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಈಗ ಐದು ಎ ಎಂ ಇಂದ ಟೆನ್ ಎ ಎಂ ಇತ್ತು ಒನ್ ತರ್ಟಿ ಇಂದ ಎಂಟ್ ಪಿ ಎಂ ಅಂತ ಇತ್ತು ಈಗ ನಾವು ಬೆಂಗಳೂರು ನಗರದ ಎಲ್ಲ ಪಾರ್ಕ್ ಓಪನ್ ಫೈವ್ ಎಂ ಟು ಟೆನ್ ಪಿ ಎಂ ಫೈವ್ ಎ ಎಂ ಟು ಟೆನ್ ಪಿ ಎಂ ಎಲ್ಲ ಪಾರ್ಕ್ ಜನರಿಗೆ ಅನುಕೂಲಕ್ಕೋಸ್ಕರ ನಾಗರಿಕ ಅನುಕೂಲಕ್ಕೋಸ್ಕರ ನಮ್ಮಂತವ್ರು ನಿಮ್ಮಂತವ್ರು ಕೂತ್ಕೊಂಡು ಮಾತಾಡಲಿಕ್ಕೆ ಪಾರ್ಕ್ ಮಾಡಲಿಕ್ಕೆ ಅನುಕೂಲ ಆಗಲಿ ಅಂತ ಹೇಳಿ ಸ್ವಲ್ಪ ಟೈಮ್ ನ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀವಿ ಅಪ್ಪಾ ಆ ಪಾಸ್ ಟು ಏನ್ ಮಾಡ್ಲೇ ಕಾಣ್ಯವರ ಕೊಟ್ಟಿ ಎಲ್ಲಾ ಸರ್ ವಿಸುವ್ ಜಾಗ್ತರೆ ಸರ್ ವಿಸುವ್ ಜಾಗ್ತರೆ ವಿಸುವ್ ಜಾಗ್ತರೆ ಇಲ್ಲಿ ರೋಡಿ ಹೋಗಿ ಪಾಸ್ ಟು ರೋಡಿ ಗೆ ಗೊತ್ತಾಗದ ಮಧ್ಯಾನವಂತ ಕಾಣ್ಯವರ ಅವರು ಬಂದು ತುಕ್ಕೋಂತಾರೆ ದೇಯ್ ಎಕ್ಸ್ಚೇಂಜ್ ಮಾಡಿದ್ರೆ ಏನು ವಾಕ್ ಮಾಡ್ತಾರೆ ಸಖ್ರಿಯಾಗಿ ಗಣಿಯರ ಬರ್ತನೆ ಎಲ್ಲ ಹೇಳ್ ನಮ್ಮ ಕೊಟ್ಟಿ ಏನೋ ಒಡಿ ಕರೇಂಗೆ ಅಂತಾ ಆ ಪಾಸ್ ಹೋಗುತ್ತೆ ಪಾಸ್ ಹೋಗಿ ಪಾಸ್ ಟು ಗೊತ್ತಾಗುತ್ತೆ ಆ ಪಾಸ್ ಹೋಗುತ್ತೆ ಹ ಆ ದೋಡಲಿ ಒಂದು ದೊಡ್ಗಣೆ ಕೊಡ್ರಪ್ಪ ಮಾಡಿದೀವಿ ಮಧ್ಯಾಹ್ನದ್ದು ಕ್ಲೋಸ್ ಮಾಡ್ತಿದ್ವಾಸ ಮೂರು ಗಂಟೆ ಎಕ್ಸ್ಟ್ರಾ ಓಪನ್ ಮಾಡಿದಿವಿ ಕೆಲವರೆಲ್ಲ ರಿಕ್ವೆಸ್ಟ್ ಮಾಡ್ತಾರೆ ಕೆಲ್ಸಕ್ಕೆ ಹೋಗ್ಬಾರಿಸ್ಟ್ರು ಮಾಡೋರು ಹೆಂಗ್ ನಿರ್ಸೋಕ್ ಆಗ್ತದೆ ಬೀಗ ಹಾಕೊಡ್ತೀವಿ ತಿರ್ಗಾಲ್ ಎಲ್ಲ ಓಪನ್ ಕೊಡ್ತಾರೆ ನಮ್ಮ ಪರಿಸರದಲ್ಲೇ ಅವರು ಎಲ್ಲ ನಾಗರಿಕರ ಒತ್ತಾಯದ ಮೇಲೆಗೆ ಈ ತೀರ್ಮಾನಗಳನ್ನ ಮಾಡ್ತಾ ಇದ್ದೀವಿ ಸೊ ಐ ರಿಕ್ವೆಸ್ಟ್ ಎಲ್ಲ ನಾಗರಿಕರು ಕೂಡ ಇದರಲ್ಲಿ ನಮ್ಗೆ ಸಹಕಾರ ಕೊಡಬೇಕು ಅಂತ ನಾನು ಹೇಳ್ತೀನಿ ಆದಷ್ಟು ಎಲ್ಲ ಕಡೆ ನಾವು ಕ್ಯಾಮ್ರಾಗಳು ಮತ್ತೊಂದು ಎಲ್ಲ ಕೂಡ ಎಲ್ಲ ಎಂಟ್ರಿ ಯಾರು ಕೊಡ್ತಾರೆ ಯಾರು ಹೋಗ್ತಾರೆ ಮೆನಿ ರೆಸಿಡೆನ್ಶಿಯಲ್ ಸ್ಕೂಲ್ಸ್ ಕಾರ್ಪೊರೇಟ್ಸ್ ಗವರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ ಎಲ್ಲರೂ ಕೂಡ ಇದನ್ನ ಎಲ್ಲರೂ ಕೂಡ ಈ ಬೆಂಗಳೂರು ಗ್ರೀನ್ ಊರನ್ನ ಪುರಸ್ಕಾರ ಮಾಡ್ಲಿಕ್ಕೆ ಯಾರು ಬೇಕಾದರೂ ಅದನ್ನ ತೆಗೆದುಕೊಳ್ಬಹುದು ನಾಗರಿಕರಿಗೆ ತಿಳುವಳಕೆ ಕೊಡುವಂತ ಕೆಲಸ ಮಾಡ್ಬೋದು ಅಡಾಪ್ಟ್ ಮಾಡ್ಕೊಳ್ಬಹುದು ಪುರಸ್ಕಾರ ಅವ್ರಿಗೆ ಏನ್ ಬೇಕೋ ಪುರಸ್ಕಾರ ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅವ್ರಿಗೆ ನಾವು ಗೌರವವನ್ನು ಕೊಡುವಂತ ಕೆಲಸ ಮಾಡ್ತೇವೆ ಸೊ ಅದಕ್ಕೆ ನಾಗರಿಕ ಕೂಡ ಯಾರು ಬೇಕಾದ್ರು ಅವರು ಸ್ವಂತ ಈಗ ಕೆಲವರೆಲ್ಲ ರೋಡ್ ಸೈಡ್ ಎಲ್ಲ ಕೆಲವರೆಲ್ಲ ಉಪಯೋಗಿಸ್ಕೊಡ್ತಾ ಇದಾರೆ ಅವರೆಲ್ಲ ಮುಂದೆ ಬಂದಿದ್ದಾರೆ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ ಸೊ ಅದಕ್ಕೂ ಕೂಡ ನಾವು ಮತ್ತೆ ಅವರಿಗೆಲ್ಲ ನಾವು ಅವಕಾಶ ಸೊ ಕ್ಲೈಮೇಟ್ ಆಕ್ಷನ್ ಸೆಲ್ ಕೂಡ ಈಗಲೇ ನಾವು ಅನೌನ್ಸ್ಮೆಂಟ್ ಮಾಡ್ತೇವೆ ಫೆಲೋಸ್ ಕ್ಲೈಮೇಟ್ ಆಕ್ಷನ್ ಸೆಲ್ ಪ್ರೋಗ್ರಾಮ್ ಸೊ ಅವರೆಲ್ಲ ಬಂದು ಇದಕ್ಕೆಲ್ಲ ನಮಗೆ ವಿದ್ಯಾರ್ಥಿಗಳೆಲ್ಲ ಮುಂದಕ್ಕೆ ಬರ್ತಾರೆ ಮಾಡಿ ಯಂಗ್ಸ್ಟರ್ಸ್ಗೆ ಯಾರಿಗೆ ಪ್ಯಾಶನ್ ಇರ್ತದೆ ಯಾರಿಗೆ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಅಂತ ಇರ್ತದೆ ಗ್ರೌಂಡ್ ಕೂಡ ನಾವು ಆ ಕ್ಲೈಮೇಟ್ ಆಕ್ಷನ್ ಮಾಡೋಕ್ಕೆ ನಾವು ಪ್ರೋತ್ಸಾಹವನ್ನು ನಾವು ಕೊಡ್ತೇವೆ ಸೊ ನಾವು ಯಂಗ್ ಯಂಗರ್ ಜನರೇಷನ್ಗೆ ಎನ್ಕರೇಜ್ ಮಾಡಲಿಕ್ಕೋಸ್ಕರ ನಾವು ಇವತ್ತು ಯೂನಿಕ್ ಆಪರ್ಚುನಿಟಿ ಕರ್ನಾಟಕದ ಗವರ್ಮೆಂಟ್ ಅವರು ನಮ್ಮ ಸರ್ಕಾರ ಆಕ್ಷನ್ ಪ್ಲಾನ್ ಅನ್ನ ನಾವು ತಯಾರು ಮಾಡಿದ್ದೇವೆ ಯಾಕೆಂದ್ರೆ ಉತ್ತೇಜನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅವ್ರಿಗೆಲ್ಲ ಸರ್ಟಿಫಿಕೇಟ್ ಕೊಡುವಂಥದ್ದು ಮತ್ತೊಂದೆಲ್ಲ ಕೂಡ ಯಾರ್ಯಾರು ಮುಂದಕ್ಕೆ ಬರ್ತಾರೆ ಬಹಳ ನಾಗರಿಕರು ಅದಕ್ಕೆ ಬಹಳ ನಾನು ನೋಡಿದ್ದೇನೆ ಮೊನ್ನೆ ಎಲ್ಲ ಕಡೆ ಹೋದಾಗ ಬಹಳ ಜನ ಇದ್ರಚಾರದಲ್ಲಿ ಮುಂದಕ್ಕೆ ಆಗ್ತಿದೆ ನೂರಾರು ಎನ್ ಜಿ ಓಗಳು ರೆಸಿಡೆಂಟ್ ವೆಲ್ಫೇರ್ ಗಳು ಇದೆ ಸಿವಿಲ್ ಸೊಸೈಟಿ ಆರ್ಗನೈಜೇಷನ್ ಇದೆ ಅವರೆಲ್ಲ ಕೂಡ ಅವರ ಸ್ವಾರ್ಥಕ್ಕೆಲ್ಲದೆ ಎಲ್ಲರೂ ಕೂಡ ಸೇವೆ ಮಾಡ್ತಾ ಇದಾರೆ ಸೊ ಆಲ್ ಆಫ್ ಅವರ್ ಸರ್ವಿಂಗ್ ಸೊ ಅದಕ್ಕೆ ಆರ್ನೂರು ಆರ್ಗನೈಜೇಷನ್ ಈಗ ನಮ್ಮ ಜೊತೆ ಈ ವಿಚಾರಕ್ಕೆ ಸೇರ್ಕೊಳ್ತೀವಿ ಅಂತೇಳಿ ದೇ ಹ್ ಜಾಯಿಂಟ್ ಹ್ಯಾಂಡ್ಸ್ ಮೋರ್ ದನ್ ಸಿಕ್ಸ್ ಹಂಡ್ರೆಡ್ ಐ ಸ್ಟಿಲ್ ಅಪೀಲ್ ತಿರ್ಗಾ ಇನ್ನೂ ಹೆಚ್ಚಿಗೆ ಅಪೀಲ್ ಮಾಡ್ತೀನಿ ನೀವು ಇನ್ನ ಹೆಚ್ಚಿಗೆ ಬಂದು ನೀವು ಇದಕ್ಕೆಲ್ಲ ಸೇರಿಸ್ಕೊಳ್ಳಿ ಈ ಫ್ರೆಂಡ್ಸ್ ಆಫ್ ಕ್ಲೈಮೇಟ್ ಆಕ್ಷನ್ ಸೆಲ್ ಪ್ರೋಗ್ರಾಮ್ಗೆ ನೀವು ಬಂದು ಕಾಂಟ್ರಿಬ್ಯೂಟ್ ಮಾಡಿ ಸೇರ್ಕೊಳ್ಳಿ ಜೊತೆ ನಿಮ್ಮ ನಿಮ್ ನೀವು ಕಾಪಾಡಿ ನಿಮ್ಮ ಹಸಿರು ಬೆಂಗಳೂರಿನ ನೀವು ರಕ್ಷಣೆ ಮಾಡಿಕೊಳ್ಳಿ ಅಂತೇಳಿ ನಾನು ಅವರಿಗೆ ಮನವಿ ಮಾಡಿಕೊಳ್ತೇನೆ ಅದಕ್ಕೆ ಬ್ಲೂ ಬೆಂಗಳೂರು ಊರು ಇದಕ್ಕೆ ನೀವು ಆದಷ್ಟು ನೀವು ಲಿಸ್ಟ್ ಮಾಡಿಕೊಳ್ಳಿ ಅಂತೇಳಿ ಬಿಬಿಎಂಪಿ ವೆಬ್ಸೈಟ್ನಲ್ಲಿ ನೀವು ಮಾಡಿ ಅಂತ ಹೇಳಿ ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ ಇನ್ನೊಂದು ಮೇಜರ್ ಅನೌನ್ಸ್ಮೆಂಟ್ ನಾವು ಈ ಫ್ಲೆಕ್ಸ್ ಗಳನ್ನ ಹಾಕ್ಬಿಡಿ ಅಂತ ಬಹಳ ರಿಕ್ವೆಸ್ಟ್ ಮಾಡ್ತಾ ಇದ್ದವ್ ಆದ್ರೂ ಎಲ್ಲಾ ಪಾರ್ಟಿ ರಾಜಕಾರಣಿಗಳು ಫ್ಲೆಕ್ಸ್ ಗಳನ್ನ ಹಾಕ್ತಾ ಇದ್ದಾರೆ ಆ ಹಬ್ಬ ಅವನ ಸತ್ತ ಅವನ್ ಬರ್ತಡೇ ಇವನ್ ಬರ್ತಡೇ ಗೆದ್ದ ಸೋತ ಅಂತೇಳಿ ಈಗ ವಿಧಾನಸೌಧಕ್ಕೆ ಪತ್ತೆ ಇರ್ಬೇಕಾದ್ರು ನಮ್ಮ ಎಮ್ ಎಲ್ ಎಕ್ತಾರೆ ಮೊನ್ನೆ ನಮ್ಮ ರಾಜ್ಯದ ಅಭಿನಂದಿಗೆ ಯಾರು ಹಾಕಿದ್ದಾರೆ ನಾ ಬೇಡ ಅಂತ ಹೇಳಿದ್ರು ಹಾಕಿದ್ದಾರೆ ಸೊ ನಾನು ನಮ್ಮ ಆಫೀಸರ್ಸ್ ಹೇಳಿದೀನಿ ಫಸ್ಟ್ ಇದನ್ನು ಕೊಟ್ಟಿದ್ ನನ್ನ ಮೇಲೆ ಫೈನ್ ನನ್ನ ಮೇಲೆ ಹಾಕಿದ್ರು ಇಲ್ಲಿ ಅವರು ಡ್ಯೂಟಿ ಅವ್ರು ಮಾಡಿದ್ದಾರೆ ಯಾರು ನಮ್ಮ ಹುಡುಗರು ಹಾಕಿದ್ರು ಸೊ ಈಗ ಕೂಡ ನಾನು ಹೇಳಿದೀನಿ ಕೆಲವು ನಾನು ಹೇಳಿದ್ರು ವಾರ್ ಮಾಡಿದ್ರು ಆಗ್ತಾ ಇಲ್ಲ ಸೊ ನಾವು ಅಸಿಸ್ಟೆಂಟ್ ರೆವಿನ್ಯೂ ಆಫೀಸರ್ ಯಾರ ಏರಿಯಲ್ಲಿ ಇದ್ದಾರೆ ಅವನ ಮೇಲೆ ಕೇಸ್ ಹಾಕ್ಬೇಕು ಅಂತ ಹೇಳಿ ಅವ್ನ ಡ್ಯೂಟಿ ಅದು ನೋಡ್ಕೊಳುವಂತ ಆಲ್ ಎರ್ ಅವನ ಏರಿಯಲ್ಲಿ ಇತ್ತು ಅಂತಂದ್ರೆ ಅವನು ಅದ್ರ ಬಗ್ಗೆ ಆಕ್ಷನ್ ತಗೊಳ್ಳಿಲ್ಲ ಅಂತಂದ್ರೆ ವಿ ವಿಲ್ ನಾಟ್ ಟೇಕ್ ಆಕ್ಷನ್ ದೋಸ್ ಒನ್ ಐ ವುಡ್ ಇಟ್ ಫಾರ್ ಹ್ಯಾವಿಂಗ್ ಅಲೌಡ್ ಇಟ್ ಟು ಬಿ ಡನ್ ಬೆಳಗ್ಗೆ ಅಂದ್ರೆ ಕಸ ಕೊಡಿಸ್ಬೇಕಾದ್ರೆ ಗೊತ್ತಾಗ್ತದೆ ಯಾರು ಬಂದು ಕಟ್ಟವ್ರೆ ರಾತ್ರಿ ಹೊತ್ತು ಬೆಳಗ್ಗೆ ಇದೆ ಅಂತ ತಕ್ಷಣ ಎತ್ತ ಎತ್ತಿತ್ತಾಗದ ಕೆಲಸ ಮಾಡಬೇಕು ಅವನ ಮೇಲೆ ನಾವು ಇನ್ಚಾರ್ಜ್ ನಾನು ಸುಮಾರು ಒಂದ್ ನೂರ್ ಫೋನ್ ಮಾಡಬೇಕು ಇಲ್ಲಿದೆ ನೋಡ್ರಿ ಅಲ್ಲಿದೆ ನೋಡ್ರಿ ಅಂತೇಳಿ ಸೊ ಬರೀ ಆದ್ಯ ಸೊರಂಗಲ್ಲ ಅದಕ್ಕೆ ರೆವಿನ್ಯೂ ಆಫೀಸರ್ ಮೇಲೆನೆ ಫೈನ್ ಹಾಕ್ಲಿಕ್ಕೆ ನಾವು ಅದಕ್ಕೆ ನಾನು ನನ್ನ ಕಮಿಷನರ್ಗೆ ನಾನು ಹೇಳಿದೀನಿ ಯಾವ ಪೊಲಿಟಿಕಲ್ ಪಾರ್ಟಿ ಆಗಲಿ ಮಿನಿಸ್ಟರ್ ಆಗಿರ್ಲಿ ಎಮ್ ಎಲ್ ಎ ಆಗಿರ್ಲಿ ಅವ್ರು ಕೆಳಗಡೆ ಪಾಲೇ ಹಾಕೊಂಡಿರ್ತಾನೆ ಅವನ ಹೆಸರು ಹಾಕಿ ಹಾಕೊಂಡಿರ್ತಾನೆ ಅವ್ನ ಫೋಟೋ ಹಾಕೊಂಡಿರ್ತಾನೆ ಯಾರು ಹಾಕಿದರೆ ಹುಡ್ಕೊಟ್ಟು ಅವ್ರ ಮೇಲೆ ಕೇಸ್ ಹಾಕಬೇಕು ಅಂತ ಹೇಳಿದ್ದೇನೆ ಏಕೆಂದ್ರೆ ಇದು ಆಮೇಲೆ ಅವರು ಯಾರೇ ಆಗ್ಲಿ ಅದಕ್ಕೆ ಒಂದು ವಿಡಿಯೋ ಸಪೋಸ್ ನಾಗರಿಕರಿಗೆ ஒன்பு அட்ரெஸ் அந்த நம்ம கூட அதுக்கு ஆக்சன் தகவலு சோ எல்லாம் ஐ அப்பீல் ஆல் தி சிடிசன்ஸ் ஆஃப் பங்களி போஸ்டர் இன் யுவர் ஏரியா ವಿತ್ಔಟ್ ಎನಿ ಪರ್ಮಿಷನ್ ವಿಥೌಟ್ ಎನಿ ಪರ್ಮಿಷನ್ ಯು ಮೇ ಕ್ಲಿಕ್ ದಟ್ ಫೋಟೋ ಅಂಡ್ ಯು ಮೇ ಲೋಡ್ ಟು ಒನ್ ಫೈವ್ ಡಬಲ್ ತ್ರೀ ವಿತ್ ಯೋರ್ ನೇಮ್ ವಾಟ್ಸ್ಆಪ್ತಾ ಇದ್ದೀವಿ ಒನ್ ಫೈವ್ ಡಬಲ್ ತ್ರೀ ರೆಗ್ಯುಲರ್ ಆಗಿದೆ ಕಾರ್ಪೋರೇಷನ್ ಇನ್ನೊಂದು ನಂಬರ್ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ ಈಗ ಸದ್ಯಕ್ಕೆ ಒನ್ ಫೈವ್ ಡಬಲ್ ತ್ರೀ ಅದಕ್ಕೆ ಕೆಲವು ಸ್ವಚ್ಛ ಬ್ಯಾಂಗ್ಳೂರ್ ವಿಚಾರದಲ್ಲಿ ಇನ್ನೊಂದು ವಾಟ್ಸ್ಆಪ್ ಬರ್ತದೆ ಈಗ ಸದ್ಯಕ್ಕೆ ಒನ್ ಫೈವ್ ಡಬಲ್ ತ್ರೀಗೆ ನೀವು ಹಾಕ್ಬೋದು ಮೀಡಿಯಾ ಅವರು ಹಾಕ್ಬೋದು ನಾಗರಿಕರು ಹಾಕ್ಬೋದು ಯಾರು ಬೇಕಾದ್ರು ಹಾಕ್ಬೋದು ಅದೆಷ್ಟು ಅಂತಂದ್ರೆ ಚೆಕ್ ಮಾಡಿ ಅದನ್ನ ಏನ್ ಉಳಿಸ್ಲಿಕ್ಕೆ ಏನ್ ಮಾಡ್ಬೇಕು ಅದಕ್ಕೆ ನಾವು ಮಾಡ್ತೀವಿ ಸೊ ದಿಸ್ ಆರ್ ಮೇಜರ್ ಇಶ್ಯೂಸ್ ನೋಡಪ್ಪ ಅದಕ್ಕೆ ನಾವು ಹೇಳ್ತಾ ಇದ್ದೀವಿ ಟ್ರಾನ್ಸ್ಪರೆಂಟ್ ಆಗಿರ್ಬೇಕು ಅಂತ ಬಿಡಿದೆ ಅದಕ್ಕೋಸ್ಕರ ನೇರವಾಗಿ ನಾವು ಹಾಕಿ ಅಂತ ನಾಗರಿಕರಿಗೆ ಅವಕಾಶ ಕೊಡ್ತಾ ಇದೀವಿ ಅಕೌಂಟಬಿಲಿ ಟ್ರಾನ್ಸ್ಪೋರ್ಟೇಶನ್ ಇದು ಇರ್ಲಿ ಅಂತೇಳಿ ವೆಬ್ಸೈಟ್ ಅಲ್ಲಿ ಯಾರು ಫೈಲ್ ಮಾಡಿದ್ರು ಯಾರು ಫೈಲ್ ಮಾಡಿಲ್ಲ ಯಾರು ಟ್ಯಾಕ್ಸ್ ಆಯ್ತು ಯಾರು ಟ್ಯಾಕ್ಸ್ ಆಗಿಲ್ಲ ಅಂತ ಸ್ಟಾರ್ಟಿಂಗ್ ಅಲ್ಲಿ ಇವೆಲ್ಲ ಇರ್ತದೆ ನಾನೇ ಹೇಳಿ ವಿಧಾನಸೌಧದಲ್ಲಿ ಬರ್ಬೇಕಾದ್ರೆ ನಾನು ಹಾಕೋನ್ ನಮ್ಮ ಹುಡುಗ ನಮ್ ಎಮ್ ಎಲ್ ಎ ಶಿಕ್ಷೆ ನಾನು ಯಾರು ಹೊರಗೆ ತಗೋತಾ ಇದ್ದಾರೆ ಹಾಕಿದ್ದಾರೆ ಅವನ್ ಗೊತ್ತಿಲ್ಲ ಇರ್ಬೋದು ಹೊಸದ ಬಂದಿರ್ಬೋದು ಶಿಷ್ಯರು ಅವ್ನ ಏನಪ್ಪ ಹಾಕಿದ ಅವನ್ ಮೇಲೆ ಹಾಕ್ಬೇಕಂತ ನಾನೇ ಫೋನ್ ಮಾಡಿದ್ದೀನಿ ಕೇಳಿ ಕಮಿಷನರ್ ಇಲ್ಲಿಗಲ್ ಆಕ್ಟಿವಿಟೀಸ್ ಕಂಟ್ರೋಲ್ ಮಾಡ್ಲಿಕ್ಕೆ ಪೊಲೀಸ್ ಪೆಟ್ರೋಲಿಂಗ್ ಪಾರ್ಕಲ್ಲಿ ಸೊ ಮಾರ್ಷಿಯಲ್ ಕೂಡ ಒಂದು ರೋಡ್ ಹೋಗಿ ಬರ್ತಾರೆ ಇದಲ್ಲೇ ನಮ್ಮ ಟೆಲಿಫೋನ್ ನಂಬರ್ ಡಬಲ್ ಟೂ ಡಬಲ್ ಸಿಕ್ಸ್ ನಾಲ್ಕು ಸೊನ್ನೆ ಡಬಲ್ ಟೂ ಡಬಲ್ ಸಿಕ್ಸ್ ಝೀರೋ ಜೀರೋ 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 ಡಬಲ್ ಟೂ ಡಬಲ್ ಟೂ ಡಬಲ್ ಒನ್ ಡಬಲ್ ಏಟ್ ಈ ನಂಬರ್ ಕೂಡ ಕಾರ್ಪೊರೇಷನ್ ನಂಬರ್ ಇದಕ್ಕೂ ಕೂಡ ಯಾರು ಬೇಕಾದ್ರೂ ಡಬಲ್ ಟೂ ಡಬಲ್ ಸಿಕ್ಸ್ ಡಬಲ್ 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 ಟೂ ಡಬಲ್ ಸಿಕ್ಸ್ ಡಬಲ್ ಝೀರೋ ಡಬಲ್ ಡಬಲ್ ಟೂ ಡಬಲ್ ಟೂ ಡಬಲ್ ಒನ್ ಡಬಲ್ ಇದು ಫೋನ್ ಮಾಡಿ ಯಾರು ಬೇಕಾದ್ರೂ ಕಂಪ್ಲೇಂಟ್ ಮಾಡಬಹುದು ಈ ವಾಟ್ಸ್ಆಪ್ ನಂಬರ್ ಇದೆಯಲ್ಲ ನೈನ್ ಫೋರ್ ಏಟ್ ಜೀರೋ ನೈನ್ ಫೋರ್ ಜೀರೋ ಸಿಕ್ಸ್ ಏಟ್ ಫೈವ್ ಸೆವೆನ್ ಡಬಲ್ ಜೀರೋ ಇದು ಕೂಡ ಯಾವುದೇ ಕಾರ್ಪೊರೇಷನ್ ಏನೇ ಅಡ್ವರ್ಟೈಸ್ಮೆಂಟ್ ಬಂತು ನೈನ್ ಫೋರ್ ಏಟ್ ಜೀರೋ ಸಿಕ್ಸ್ ಏಟ್ ಫೈವ್ ಸೆವೆನ್ ಡಬಲ್ ಜೀರೋ ಇದು ವಾಟ್ಸ್ಆಪ್ ನಂಬರ್ ಆಮೇಲೆ ಇಲ್ಲಿಗೆಲ್ಲ ಆಗ ಯಾರು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ಹಾಕೊಂಡಿದ್ರೆ ಅದಕ್ಕೂ ಕೂಡ ನಾನು ಕಂಪ್ಲೇಂಟ್ ಮಾಡಲಿಕ್ಕೆ ವಾಟ್ಸ್ಆಪ್ ನೈನ್ ಫೋರ್ ಏಟ್ ಜೀರೋ ಮರ್ಕೊಳ್ಳಿ ನೈನ್ ಫೋರ್ ಏಟ್ ಜೀರೋ ಸಿಕ್ಸ್ ಏಟ್ ತ್ರೀ ನೈನ್ ತ್ರೀ ನೈನ್ ನೈನ್ ಫೋರ್ ಏಟ್ ಜೀರೋ ಸಿಕ್ಸ್ ಏಟ್ ತ್ರೀ ನೈನ್ ತ್ರೀ ನೈನ್ ಇದು ನೀವು ಯಾವ್ದಾದ್ರು ಯಾವ್ದು ಅಡ್ವರ್ಟೈಸ್ಮೆಂಟ್